ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ಬುಧವಾರ, ನಮ್ಮದು Anniversary ಆಗಿದ್ದು ಸೋಮವಾರ ಅಲ್ವಾ. ಆವತ್ತು ಇವ್ರಿಗೇನು ಗಿಫ್ಟ್ ಕೊಡಲಿಲ್ಲ ಅಂದ್ಬಿಟ್ಟು ಆ ಗಿಫ್ಟು ಇವತ್ತು. ಎಲ್ಲಿ ಮಗ ಬಟ್ಟೆ? ಅವತ್ತು ಹೇಳಿದ್ವಲ್ಲ ಫಿಲಮಿಗೆ ಕರ್ಕೊಂಡು ಹೋಗಿ ಬಂದಿದ್ರಲ್ಲ ಇವರು, ಹಂಗಾಗಿ ಇವತ್ತು ಹೋಗ್ತಾ ಇದ್ದೀವಿ ಫಿಲಮ್ಗೆ. ಪುಟ್ಟಿನ ಸ್ಕೂಲಿಗೆ ಕಳಿಸ್ಬಿಟ್ಟು ಬಂದು.
ಏನಕ್ಕೆ ಡೈಪರ್ ಹಾಕಾದ್ಮೇಲೆ ವಿಡಿಯೋ ಮಾಡ್ತಾ ಇದೀಯ ಹೇಳು?
ಹ್ಞೂ, ಎರಡು ವಿಡಿಯೋ ಡಿಲೀಟ್ ಆಗೈತೆ ಗೊತ್ತಾ? ಹರೀಶ್ ಇವ ಚಡ್ಡಿ ಬಿಚ್ಬಿಟ್ಟು ಓಡಾಡ್ತಾನೆ ಇವನು ವಿಡಿಯೋದಲ್ಲಿ, ಹಂಗೆ ಕಾಣಿಸ್ಬಿಟ್ಟೈತೆ. ಚೈಲ್ಡ್ ವೈಲೆನ್ಸ್ ಅಂದ್ಬಿಟ್ಟು ಎರಡು ವಿಡಿಯೋ ಡಿಲೀಟ್ ಆಗೈತೆ. ಹರಿ, ಹಾಂ ಚಡ್ಡಿ ಬಿಚ್ತಾರೆ ಇನ್ನೊಂದ್ಸಲ ಅದಕ್ಕೆ. ಹಾಂ, ಎರಡು ವಿಡಿಯೋ ಡಿಲೀಟ್ ಆಗಿತ್ತು, ಅದನ್ನ ಮತ್ತೆ ಎಡಿಟ್ ಮಾಡಿ ಮತ್ತೆ ಅದಷ್ಟು ಅದು ಕಟ್ ಮಾಡಿ ಹಾಕಿ
ಇನ್ನೊಂದು ಕಟ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಸ್ಟಾರ್ ಹಾಕಿ
ಒಂದನ್ನು ಕಟ್ ಮಾಡಿದ್ದಾಯ್ತು, ಇನ್ನೊಂದನ್ನು ಕಟ್ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಅಲ್ಲಿಗೆ ಒಂದು ಸ್ಟಾರ್ ಹಾಕ್ಬಿಟ್ಟು ಹರೀಶಿವಂಗೆ ಆಮೇಲೆ ವಿಡಿಯೋ ಅಪ್ಲೋಡ್ ಮಾಡಿದ್ದು. ಆವಾಗ ತಗೊಂತು ವಿಡಿಯೋ. ಇವಾಗ ವಾಸಿ, ಮುಂಚೆ ಅವಾಗ ಮೂರ್ ಮೂರ್ ದಿನ ಆದ್ಮೇಲೆ ಬರೋದು, 3 ದಿನಕ್ಕಾಗಿರೋ ವ್ಯೂಸ್ ಎಲ್ಲ ಹೋಗ್ಬಿಟ್ಟಿರೋದು ಅಷ್ಟು ಅವಾಗ.
ಹ್ಞೂ,
ಇವಾಗಾದ್ರೆ ತಕ್ಷಣ ಅಪ್ಲೋಡ್ ಆಗಿದ ತಕ್ಷಣ ಡಿಲೀಟ್ ಅಂತ ಬರುತ್ತೆ.
ಅದಕ್ಕೆ ಇನ್ಮೇಲೆ ಚಡ್ಡಿ ಹಾಕ್ಬಿಟ್ಟು ವಿಡಿಯೋ ಮಾಡು.
ಹಾ, ಚಡ್ಡಿ ಹಾಕ್ಬಿಟ್ಟೆ ಮಾಡಿರ್ತೀನಿ, ಇವ್ನು ಬಿಚ್ಚಿ ಉದುರಿಸ್ಕೊಂಡ್ ಬಂದಿರ್ತಾನೆ. ಅವತ್ತು ಸರಿ ತೀರ್ಸ್ಬೇಕಾದ್ರೆ ಚಡ್ಡಿ ಇತ್ತು, ಗಾಡಿ ರಿಪೇರಿ ಮಾಡುವಾಗಲೇ ಇರ್ಲಿಲ್ಲ ಚಡ್ಡಿ.
ಸರಿ, ಯಾವ ಫಿಲಮ್ಗೆ ಹೇಳು ಸ್ತೋತ್ರ ಬಾಂಧವರಿಗೆ.
ಹ್ಞೂ, ಯಾವ್ದು ಫಿಲಮ್ಗೆ ಕರ್ಕೊಂಡು ಹೋಗೋದು?
ಕೂಲಿ.
koolifilmಗೆ ಹೋಗ್ಬೇಕು ಇವಾಗ. koolifilmಗೆ ಹೋಗ್ತಾ ಇದ್ದೀವಿ. ಅರ್ಜೆಂಟ್ ಟೈಮ್ ಆಗ್ಬಿಟ್ಟೈತೆ, ಹಂಗಾಗಿ ಅರ್ಜೆಂಟಲ್ಲಿ ಹೊರಡ್ತಾ ಇರೋದು. ಎಷ್ಟು ಗಂಟೆ ಶೋ?
10:30ಗೆ.
10:30ಗೆ, 9:30. ನಾವು ಎಲ್ಲ ಹೋಗೋಷ್ಟರಲ್ಲಿ ಆಗುತ್ತೆ.
ಈ ದೂರ GT road ಮೇಲೆ.
ದೂರ ಯಾವ್ದ್ರೆ ಮೆಟ್ರೋಲ್ ಹೋಗೋದಾ?
ಹ್ಞೂ, ಮಾಗಡಿ ರೋಡು. ಹೌದು
ಮತ್ತು ಮೆಟ್ರೋ ಹೋಗಿ ಹಿಡಿದು ಒತ್ತಿ ಇಳಿದು ಹೋಗೋಷ್ಟರಲ್ಲಿ ಆಗುತ್ತೆ. ಅದಕ್ಕೆ ಅರ್ಜೆಂಟಲ್ಲಿ ಹೋಗ್ತಾ ಇದೀವಿ ಈಗ. ಮೆಟ್ರೋ ಸಖತ್ ರಶ್ ಇತ್ತಲ್ವಾ?
ಹೌದೌದು.
ಆಫೀಸ್ ಟೈಮಿಂಗ್ಸಲ್ಲಿ ಬಂದರೆ ಹಂಗೆ ಸಖತ್ ರಶ್. ಬರೀ 10:30 ಇದ್ರೆ ಹೊರತು ಇಳಿಯೋರು ಇರಲೇ ಇಲ್ಲ. ನನಗಂತೂ ಸೀಟ್ ಸಿಕ್ಕಿತ್ತು ಹರಿ ಇರೋದ್ರಿಂದ. ಇವ್ರು ನಿಂತ್ಕೊಂಡಿದ್ರು, ಸದ್ಯ ನಿಂತ್ಕೊಳಕಾದ್ರೂ ಜಾಗ ಇತ್ತು. ಟಿಕೆಟ್ ತಗೊಳಕ್ ಹೋಗೋರೆ.
For choosing PVR INOX for your big screen experience. Kindly follow the exit routes shown here in case of an emergency. Do not panic.
ಆವಾಗಲೇ ಬಂದ್ವಿ ಫಿಲಮಿಂದ. ಫಿಲಮ್ ಮಾತ್ರ ಸಕ್ಕತ್ತಾಗೈತೆ ಅಲ್ವಾ ಹರಿ? ಸೆಕೆಂಡ್ ಹಾಫ್ ನನಗೆ ಫಸ್ಟ್ ಹಾಫ್ಗಿಂತ ಸೆಕೆಂಡ್ ಹಾಫ್ ನನಗೆ ತುಂಬ ಇಷ್ಟ ಆಯಿತು.
Upendra ಆಕ್ಟಿಂಗ್ ಚೆನ್ನಾಗಿದೆ.
ಆ upendra ಅವ್ರದ್ದು ಆ್ಯಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗೈತೆ. ಡೈಲಾಗ್ಸ್ ಕಮ್ಮಿ ಕೊಟ್ಟಿದ್ದಾರೆ, ಅಂದರೆ ಎಷ್ಟು ಬೇಕೋ ಅಷ್ಟು ಡೈಲಾಗ್ಸ್ ಇದೆ ಅವ್ರಿಗೆ. ತುಂಬ ಚೆನ್ನಾಗೈತೆ ಅವ್ರ ಕ್ಯಾರೆಕ್ಟ್ರು, ನನಗೆ ಸಖತ್ ಇಷ್ಟ ಆಯಿತು. ಅವ್ರ upendra ಅವ್ರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಂಗಿಲ್ಲ. ಅವರು ಇಲ್ಲೂ ಅಷ್ಟು ಕನ್ನಡದಲ್ಲಿ ಕನ್ನಡ ಫಿಲಮ್ ಮಾಡುವಾಗಲೂ ಹಂಗೆ ಇದ್ದರು, ಹಂಗೆ ಮಾಡ್ತಾರೆ, ಅಲ್ಲೂ ಹಂಗೆ ಮಾಡಿದ್ದಾರೆ. ರಚಿತಾರಾಮ್ ಅವ್ರು ಕೂಡ ಚೆನ್ನಾಗಿ ಮಾಡಿದ್ದಾರೆ. ರಚಿತಾರಾಮ್ ಅವ್ರದ್ದು ಸ್ಟಾರ್ಟಿಂಗು ಒಂಥರ ಸಾಫ್ಟ್ ಕ್ಯಾರೆಕ್ಟರ್ ಅನಿಸುತ್ತೆ, ಆಮೇಲೆ ಆಮೇಲೆ ಲಾಸ್ಟಲ್ಲಿ ಅವ್ರದ್ದು ಸ್ವಲ್ಪ ನೆಗೆಟಿವ್ ಕ್ಯಾರೆಕ್ಟರ್ ಎಲ್ಲ ಬಂದಾಗ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ ಅವರು. ಕತೆ ಅಷ್ಟೇ, ಕತೆನೂ ತುಂಬ ಚೆನ್ನಾಗೈತೆ. ಎಲ್ಲ ಒಟ್ನಲ್ಲಿ ಚೆನ್ನಾಗಿತ್ತು. ಅಂದರೆ ಥಿಯೇಟ್ರಲ್ಲಿ ನಾವು ಹೋಗಿದ್ದು PVR ಆದ್ರೂ upendra ಅವ್ರ ಎಂಟ್ರಿಗೆ ಒಳ್ಳೆ ಫ್ಯಾನ್ಸು, ವಿಜಿಲೆಲ್ಲ ಹೊಡಿಯೋರು. PVR ಅಲ್ಲಿ ಫಸ್ಟ್ ಟೈಮ್ ನಾನು ವಿಜಿಲ್ ಸೌಂಡ್ಸ್ ಎಲ್ಲ ಕೇಳಿದ್ದು.
ಏನಿಲ್ಲ, ವಿಜಿಲ್ ಹೊಡಿತಾರೆ ಹೇಳಲಿ.
ಇಲ್ಲ ಇಲ್ಲ, ನಾನು ಕೇಳಿಸ್ಕೊಂಡೆ ಇಲ್ಲ.
ನೀನು ಹೋಗಿರೋದು ಫಸ್ಟ್ ಟೈಮ್ PVRಗೆ ಅಂತ ಹೇಳು.
ಏನಿಲ್ಲ, ನಾನು ಎಷ್ಟೊಂದು ಸಲ ಹೋಗಿದ್ದೀನಿ.
ಎಷ್ಟೊಂದು ಸಲ ಹೋಗ್ಬಿಟ್ಟಿದ್ದಿ.
ಇಲ್ಲ, ಐನಾಕ್ಸಲ್ಲೆಲ್ಲ ನೋಡಿಲ್ವಾ? PVR ಐನಾಕ್ಸಲ್ಲೆಲ್ಲ ನೋಡಿಲ್ವೇನಪ್ಪ ನೀನು?
ನಾನು ಶಿಲ್ಲ ಹೊಡಿ ಅಂತ ಫಿಲಮ್ಗೆ ಹೋಗಿಲ್ಲ, ನಾನು ನಿನ್ನ ಜೊತೆಗೆ ಹೋಗಿಲ್ಲ.
ಅದು ಬೇಕಿರೋ ಅದಿರ್ಬೋದು. PVRಗೆ ಹೋಗಿಲ್ಲ ಅಂತ ಹೇಳ್ತೀಯಲ್ಲ. ಹೇಳ್ಬೇಕಂದ್ರೆ ನಾನು ಥಿಯೇಟ್ರಿಗೆ ಹೋಗಿಲ್ಲ ಅಷ್ಟೇ. ಒಂದು 2-3 ಫಿಲಮು ದುರ್ಗದಲ್ಲಿ ಒಂದು 2-3 ಫಿಲಮ್ ನೋಡಿದ್ದು. ದುರ್ಗದಲ್ಲಿ ಏನು ಮಾಲ್ ಐತಾ, ಥಿಯೇಟ್ರಲ್ಲೇ ನೋಡಿದ್ದು. ಬೆಂಗಳೂರಿಗೆ ಹೋದ್ಮೇಲೆ ಇವ್ರ ಜೊತೆಗೆ ಹೋಗೋಕೆ ಶುರು ಆದ್ಮೇಲೆ ಥಿಯೇಟ್ರಿಗೆ ಕರ್ಕೊಂಡೋಗಿಲ್ಲ. ಎಲ್ಲ ಫುಲ್ಲು ಇದರಲ್ಲೇ.
ಸೌಂಡ್ ಚೆನ್ನಾಗಿರಲ್ಲ ಅದಕ್ಕೆ ಥಿಯೇಟ್ರಲ್ಲಿ.
ಹೌದು. ನಿಂಗೆ ಹೆಂಗೆ ಅನ್ನಿಸ್ತು ಫಿಲಮ್ಮು? ಒನ್ ವರ್ಡ್ ಆನ್ಸರ್ ಕೊಡಬೇಕು.
ಬಹಳ ಚೆನ್ನಾಗಿದೆ.
ಆಮೇಲೆ <laughs> ಹೋಗ್ಲಿ, ಒಂದು 5 ವರ್ಡ್ ಹೇಳು.
ಒಂದು ವರ್ಡ್ ಅಂದಲ್ಲ ಲೇ. upendra ಆ್ಯಕ್ಟಿಂಗ್ ಸಖತ್ತಾಗೈತೆ.
upendra ಅಂತಾರ, upendra ಅವರು ಅನ್ಬೇಕು ವಿಡಿಯೋದಲ್ಲಿ.
ನಾನು upendra ಫ್ಯಾನ್.
ಹೌದಾ?
ಹೌದು, Upendra, ಜಗ್ಗೇಶ್, ಪುನೀತ್ ರಾಜ್ಕುಮಾರ್, ಸುದೀಪ್, ಯಶ್ ಫ್ಯಾನ್.
ನಾನು ಅಷ್ಟೆ. ಇನ್ಯಾರು ಉಳಿಸಿದೀಯಾ? ನನಗೂ upendra ಅಂದ್ರೆ ಇಷ್ಟ.
ಹಾಂ, ಪಟನ್ಗೆರೆ ಇರೋ ಉಳಿಸಿಲ್ವಾ?
ಅವ್ರದ್ದು ನೋಡಿದ್ದೀವಿ ನಾವು ಫಿಲಮ್, ನೆನ್ಪೈತಾ? ನಾ ಫಸ್ಟ್ ನೋಡಿದ ಫಿಲಮ್ ಅವ್ರದ್ದೇನೆ, ಕುರುಕ್ಷೇತ್ರ.
ನಾ ಯಾವುದು? ಹ್ಞೂ, ಕರೆಕ್ಟ್. ಅದರಲ್ಲಿ ನಿಖಿಲ್ ಕುಮಾರಸ್ವಾಮಿ ಇದ್ರು ಅಂದ್ಬಿಟ್ಟು ಹೋಗಿದ್ದು.
ಹೌದಾ?
ಹೌದು,
ಯಾವ್ದೋ ಫಿಲಮ್ ಕೇಳೋಳಲ್ಲ ಅಂತ ಕರ್ಕೊಂಡು ಹೋಗಿ
ಆಮೇಲೆ ಅಂಬರೀಷ್ ಇದ್ರು ಅಂತ ಹೋಗಿದ್ದು.
ಆವಾಗ ನೋಡೋಂಥ ಫಿಲಮ್ ಅದೊಂದು ರಿಲೀಸ್ ಆಗಿದ್ದಿದ್ದು ಆ ಟೈಮಾಗ ನಮ್ಮ ಮದ್ವೆಯಾಗ ಹೊಸದ್ರಲ್ಲಿ.
ಹೀರೋಗೋಸ್ಕರ ಏನಲ್ಲ,
ಇದು ಇವತ್ತೋಗಿದ್ದು
ಭಾಳ ಚೆನ್ನಾಗಿದೆ
ಅಲ್ಲ, ಯಾರಿಗೋಸ್ಕರ?
ಇದು. rajanikanth.
rajanikanthಗೋಸ್ಕರ.
ಎಲ್ಗೋಗಿದ್ರಿ?
ಪುಟ್ಟಿ ಗೊತ್ತಿಲ್ಲ, ಪುಟ್ಟಿ ಗೊತ್ತಿಲ್ಲ.
ನಾವಾ? ಏ, ಇದ್ರಲ್ಲಿ ಟಿವಿಲಿ ಫಿಲಮ್ ಹಾಕಿದ್ರಮ್ಮ, ನೋಡಿದ್ರಿ? ನೀನು ನೋಡ್ತೀಯಾ? ನೆಟ್ಫ್ಲಿಕ್ಸಲ್ಲಿ ಹಾಕೊಂಡು ಕೊಡು ಯಾವ್ದಾನ ಒಂದು.
ಯಾವುದು ಅವಳು ನೋಡೋದು ಅದೇ ಹನುಮಾನು.
ಹ್ಞೂ, ಅದನ್ನ ಹಾಕೊಡು.
ಅದನ್ನ 50 ಸಲ ನೋಡು ಅಂದ್ರು ನೋಡ್ತಾಳೆ ಕೂತ್ಕೊಂಡು. ಆಮೇಲೆ ನನಗೆ ಇನ್ನೊಂದು ಏನು ಗೊತ್ತಾ, ಇವಾಗ ಜಾಸ್ತಿ ಇಷ್ಟ ಆಗಿದ್ದು ಅಂದರೆ ಫಿಲ್ಮ್ ಬಿಟ್ಟು ಜಾಸ್ತಿ ಇಷ್ಟ ಆಗಿದ್ದು ಅಂದರೆ ಅದರಲ್ಲಿ kantaraದ್ದು ರಿಷಬ್ ಶೆಟ್ಟಿ ಅವ್ರದ್ದು ಲುಕ್ ಏನಿತ್ತು ರಿಲೀಸ್ ಮಾಡಿದ್ರಲ್ಲ ಅದನ್ನು ಅಡ್ವರ್ಟೈಸ್ಮೆಂಟಲ್ಲಿ ಅದು ನಾನು ಫೋನಲ್ಲಿ ನೋಡಿದ್ದು ಅಷ್ಟೇ.
ಅಡ್ವರ್ಟೈಸ್ಮೆಂಟಲ್ಲಿ ಟ್ರೈಲರು.
ಇವತ್ತು ಅಲ್ಲಿ ಬಿಗ್ ಸ್ಕ್ರೀನಲ್ಲಿ ನೋಡಿದಾಗ ರಿಷಬ್ ಶೆಟ್ಟಿ ಅವ್ರದ್ದು ಹೆಂಗೆ ಎಷ್ಟು ಚೆನ್ನಾಗೈತೆ ಲುಕ್ಕು ಅಂದರೆ, ಯಪ್ಪ ನನಗಂತೂ ಇವ್ರಿಗೆ ಅದು ಹೆಸರು ಹೇಳ್ಬಿಟ್ಟು ನಾವು ಸಖತ್ತಾಗೈತಲ್ವಾ ಸಖತ್ತಾಗೈತಲ್ವಾ ಅಂತ ಬಿಗ್ ಸ್ಕ್ರೀನಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಅದು. ನಾನಂತೂ kantara 2ಗೆ ಕಾಯ್ಕೊಂಡಿದ್ದೀನಿ. ಫಸ್ಟ್ ಡೇ ಫಸ್ಟ್ ಶೋ ಕರ್ಕೊಂಡೋಗಪ್ಪ
ಓಕೆ ಓಕೆ, ಅವೆಲ್ಲ ಮಾಡೋಣ, ಅವೆಲ್ಲ ಮಾಡೋಣ.
ಕಾಂತ. ಹಾಂ ನಿಜ
ಏನು
ಬೈಕೊಂಡು ಓಡಾಡ್ತಾವಳೆ ಪುಟ್ಟಿ, ಫಿಲಮೇ ಬಿಟ್ಟೋಗಿದ್ದೀವಿ ಅಂತ. ಏಕೆ ಯಾಕ ಆಗು ಬೈಲಿ ಸಿಟ್ಟು ಸಿಟ್ಟು ಬಂದೈತೆ ಪುಟ್ಟಿಗೆ, ಫಿಲಮಿಗೆ ಬಿಟ್ಟೋಗಿದ್ದೀವಿ ಅಂತ. ಆಗೋ ಆಗೋ ಅಲ್ಲಿ ನೀನು ಯಾಕೋತ ಕರ್ಕೊಂಡೋಗಿರ್ಲಿಲ್ಲ? ಅದು ನೀನು ಎದ್ರಕಂತೀಯಲ್ಲ, ಅದು ಎಲ್ಲವೂ ಚೆನ್ನಾಗೇ ಇತ್ತು ಅಂತ ಬರುತ್ತಲ್ಲ ಅದ್ರಾಗೆ.
ಇಲ್ಲ, ನಾನು ಹೆದ್ರ್ಕೊಳ್ಳಲ್ಲ.
ಹೌದಾ? ಅವಳ ಎದ್ರಕಣಲ್ವಂತೆ ಕಣಪ್ಪ. ಇನ್ನೊಂದ್ಸಲಿಗೆ ಹಾಂ ಇನ್ನೊಂದ್ಸಲ
ಶನಿವಾರ ಶನಿವಾರ ಕರ್ಕೊಂಡು ಬಂದ್ಬಿಡು.
ಇಲ್ಲ,
ಕರ್ಕೊಂಡೋಗೋಣ.
ನಂಗೆ ಫಸ್ಟ್ ಎಲ್ಲಿ ಕರ್ಕೊಂಡು ಹೋಗಿದ್ದೀರಾ?
ದಿನ ನರಸಿಂಹಸ್ವಾಮಿ ಫಿಲಮ್ಮು ಶನಿವಾರ ರಿಲೀಸ್ ಆಗುತ್ತೆ, ಶನಿವಾರ ಕರ್ಕೊಂಡು ಹೋಗ್ತೀನಿ. ಯಾವುದು ಫಿಲಮೇ ಇಲ್ಲ, ಫಿಲಮ್ ಹಾಕೇ ಇಲ್ಲ, ಎಲ್ಲಿ ಕರ್ಕೊಂಡು ಹೋಗೋಣ ನಿನ್ನ?
ಇಲ್ಲ
ಶನಿವಾರ ಹಾಕ್ತಾರೆ, ಕರ್ಕೊಂಡು ಹೋಗ್ತೀನಿ ಬಿಡು.
ಇಲ್ಲ, ಫಸ್ಟ್ ಟೈಮ್ ನನ್ನ ಕರ್ಕೊಂಡು ಹೋಗಿದ್ದೀರಾ?
ಹ್ಞೂ,
ಹ್ಞೂ ಹ್ಞೂ
ಇಲ್ಲ, ಅದಾಗಲೇ ಕೇಕ್ ಕಟ್ ಮಾಡ್ತೈತೆ. ಒಂದ್ ಎಲ್ಲೋ ಕೇಕ್ ನಾ ಕಟ್ ಮಾಡೋಕ್ಕೆ ಆರೆಂಜ್
ಅವ್ನು ಬಾಚಣಿಕೆ ಹಿಡ್ಕೊಂಡು ಆಡ್ಕೊಂಡು ಕೂತವನೆ. ಬಾಚಣಿಕೆಗಳು ನಾನು ತಲೆ ಬಚ್ಕೊಳ್ಳೋವಾಗ ಸಿಗೋದೇ ಇಲ್ಲ, ಹುಡುಗರ ಕೈಗೆ ಚೆನ್ನಾಗಿ ಸಿಗ್ತವೆ.
ಚಾಕು ಬೇರೆ ಹಿಡ್ಕೊಂಡು.
ಏನೋ ಯಾಕೆ ಎಲ್ಲಿತ್ತಾರಿ ಅದು? ಸಂಜೆ ಆಗೈತೆ, ಸಂಜೆ ಈಗ 6:45. ಇವಾಗ ಕಾಫಿ ಕುಡಿತಾ ಇದ್ದೀವಿ. ಮಧ್ಯಾಹ್ನ ಫಿಲಮಿಂದ ಬಂದಮೇಲೆ ಫುಲ್ಲು ತಲೆನೋವು ತಲೆನೋವು ಅಂತ ಮಲಗಿಬಿಟ್ಟಿದ್ದೆ. ಮಲಗಿ ಎದ್ರೂ ಇನ್ನೂ ತಲೆನೋವು ಕಡಿಮೆನೇ ಅನಿಸ್ತಿಲ್ಲ, ಜಾಸ್ತಿ ಇನ್ನೂ ಹಂಗೆ ಐತೆ ತಲೆನೋವು. ತಲೆಗೆ ಒಂಚೂರು ಹಳ್ಳೆಣ್ಣೆ ಹಚ್ಚಿಸ್ಕೊಂಡೆ, ಯೋಗೇಶ್ವರ ಹಳ್ಳೆಣ್ಣೆ ಹಚ್ಚಿದ್ದಾರೆ, ನೋಡಬೇಕು ಕಡಿಮೆ ಆಗುತ್ತೆ ಹೆಂಗೋ. ಕಾಫಿ ಕುಡಿತಾ ಇದ್ದೀನಿ ಈಗ.
ಏ, ನಾರ್ಮಲಾಗಿ ಮಾತಾಡು
ಆಗ್ತಾಯಿಲ್ಲ, ನೆಗಡಿ ಆಗ್ತೈತೆ, ನೆಗಡಿ ಬೇರೆ ಅದು ಬೇರೆ ಮೂಗಾಗಿ ಬರ್ತಾನೆ ಐತೆ.
ಅಂತ ಹೇಳ್ತಿದ್ಯಾ ನೀನು? ಏನು ಸರಿಯಾಗಿ ಮಾತಾಡಿಲ್ಲ. ಆಯ್ತು ಸರಿ, ನಾರ್ಮಲಾಗಿ ಮಾತಾಡ
ನಾರ್ಮಲಾಗೆ ಇದ್ದೀನಲ್ಲಪ್ಪ, ನಾರ್ಮಲಾಗೆ.
ಅಂತ ಅನ್ಬಾರ್ದು.
ತಲೆನೋವು ಫೋನ್ ನೋಡೋಕ್ಕಾಗ್ತಾ ಇಲ್ಲ, ಹಿಂಗೆ ಓಪನ್ ಕಣ್ಬಿಟ್ಟು ನೋಡೋಕ್ಕೆ ಆಗ್ತಾ ಇಲ್ಲ ಫೋನ್ನ.
ವರ್ಷ ಎಲ್ಲ ನೋಡಿರ್ತೀವಿ, ಹುಷಾರಿಲ್ದಾಗ ಸೈಡ್ಗಿಕ್ಕು.
ಅಲ್ಲಿ ನೋಡೋಕ್ಕಂತಲ್ಲ, ವೀಡಿಯೋನ ನೋಡೋದು ಬೇಡವಾ? ವೀಡಿಯೋ ಹೆಂಗೆ ಬರ್ತೈತೆ ಅಂತ.
ನನ್ನ ಯಾಕೆ ತರಿಸ್ತಾ ಇದೆಯಾ ಬಿಟ್ಟು?
ಯೋಗೇಶ್ವರು ಹೊಸ ಲೋಟದಲ್ಲಿ ಕಾಫಿ ಕುಡಿತಾ ಇದ್ದಾರೆ. ಹೆಂಗೈತಪ್ಪ ಕಾಫಿ? ಅಲ್ಲ, ಕಾಫಿ ಅಲ್ಲ, ಲೋಟ ಹೆಂಗೈತೆ ಹೇಳು.
ಲೋಟ ತಿನ್ನೋಡಕತ್ತದ.
ಅಲ್ಲ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ನೆನ್ನೆ ಏನು ಹೇಳಿದ್ದಲ್ಲ, ನಿನ್ನೆ ಸಂಜೆ ನಾನು ವೀಡಿಯೋ ಮಾಡಿದ್ದು, ತಲೆ ನೋವ್ತಾ ಇದೆ ಅಂದ್ಬಿಟ್ಟು. ಅದಾದಮೇಲೆ ಮಲ್ಕೊಂಬಿಟ್ಟೆ. ಹೆಂಗೆ ಅಂದರೆ ಬೆಳಕು ಕಣ್ಬಿಡೋಕೆ ಹೋಗ್ತಾ ಇರಲಿಲ್ಲ, ಅಷ್ಟು ತಲೆನೋವು, ಸಖತ್ತು ತಲೆನೋವ್ತಾ ಇತ್ತು. ಹಂಗಾಗಿ ಯೋಗೇಶ್ವರ ಹತ್ರ ಒಂದು ಮಾತ್ರೆ ತರಿಸ್ಕೊಂಡು ನುಂಗ್ಬಿಟ್ಟು ಮಲ್ಕೊಂಡೆ. ಆಮೇಲೆ ಒಂದು 8 ಗಂಟೆ ಹಂಗೆ ಎದ್ದು ಹುಡುಗರಿಗೆ ಊಟ ಮಾಡಿಸ್ಬಿಟ್ಟು ಮತ್ತೆ ಹಂಗೆ ಮಲ್ಕೊಂಡಿದ್ದು. ಏನೂ ಕೆಲಸ ಮಾಡಲಿಲ್ಲ. ನೆನ್ನೆ ಪಾತ್ರೆ ತೊಳೆದಿದ್ರೆ ಎಷ್ಟೋ ಕಡಿಮೆ ಆಗಿರೋದು. ನೆನ್ನೆ ಪಾತ್ರೆ ಮೈಕ್ ಹಾಕೊಂಡು ಬರೋದು, ಇವಾಗಲೇ ಬರೋದು ಇವರು. ನೆನ್ನೆ ಪಾತ್ರೆ ತೊಳೆದ್ಬಿಟ್ಟಿದ್ರೆ ಆಗಿರೋದು, ನೆನ್ನೆ ತೊಳಿಲಿಲ್ಲ, ಕಣ್ಣು ಬಿಡೋಕ್ಕೆ ಆಗ್ತಾ ಇರಲ್ಲ ಅಂದ್ಬಿಟ್ಟು ಮಲಗ್ಬಿಟ್ಟೆ. ಮಾತ್ರೆ ಬೇರೆ ನುಂಗ್ಬಿಟ್ನಾ, ಫುಲ್ ನಿದ್ದೆ ಬಂತು, ಮಲಗ್ಬಿಟ್ಟೆ. ಇವಾಗ ಬೆಳಗ್ಗೆ ಎದ್ದು ಪುಟ್ಟಿಗೆ ಟೊಮೊಟೊ ಗೊಜ್ಜು ಮಾಡಿ ರಾಗಿ ದೋಸೆ ಹಾಕ್ಕೊಟ್ಟೆ. ರಾಗಿ ದೋಸೆನೂ ಟೊಮೊಟೊ ಗೊಜ್ಜು ಆಯಿತು ತಿಂಡಿ. ಹರಿಗೂ ಹುಷಾರಿಲ್ಲ, ಹರಿಗೂ ಕೆಮ್ಮು ನೆಗಡಿ. ಪುಟ್ಟಿಗೆ ಹುಷಾರಿರ್ಲಿಲ್ವಲ್ಲ, ಪುಟ್ಟಿ ಸರಿ ಹೋದ್ಲು. ಈಗ ಹರಿಗೂ ಹುಷಾರಿಲ್ಲ, ಯೋಗೇಶ್ವರ್ಗೂ ಸ್ವಲ್ಪ ಲೈಟಾಗಿ ಕೆಮ್ಮೆಲ್ಲ ಆಗೈತೆ. ನಾನು ಒಂಥರ ಎಲ್ರಿಗೂ ಹುಷಾರಿಲ್ದಂಗೆ ಆಗೈತೆ. ಇವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡಿದೆ, ಅದಕ್ಕೆ ತಮ್ನೇಲ್ ಮಾಡಬೇಕಿತ್ತು. ತಮ್ನೇಲ್ ಮಾಡಿದ್ದಕ್ಕೆ ಫೋನ್ ನೋಡಿದ್ನ, ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡಿ ವೀಡಿಯೋ ಎಡಿಟ್ ಎಲ್ಲ ನೆನ್ನೆನೇ ಮುಗ್ದಿತ್ತು. ಇವತ್ತು ಬರೀ ಅಪ್ಲೋಡ್ ಮಾಡಿ ತಮ್ನೇಲ್ ಒಂದು ಎಡಿಟ್ ಮಾಡೋದಿತ್ತು. ಎಡಿಟ್ ಮಾಡಿ ಹಾಕಿದ್ದಕ್ಕೆ ಈಗ ಮತ್ತೆ ತಲೆನೋವು ಸ್ಟಾರ್ಟ್ ಆಗೈತೆ. ನಾನು ಇವತ್ತು ಗುರುವಾರ ಎಲ್ಲ ಒಂಚೂರು ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಪೂಜೆ ಮಾಡೋಣ ಅಂದ್ಕೊಂಡಿದ್ದೆ. ಈಗ ಅದು ಮತ್ತೆ ತಲೆನೋವು ಸ್ಟಾರ್ಟ್ ಆಯಿತು. ಏನು ಮಾಡೋದು ಗೊತ್ತಾಗ್ತಿಲ್ಲ. ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡ್ತೀನಿ. ಇವಾಗ ಪೂಜೆ ಮಾಡೋಕ್ಕಂತೂ ಆಗಲ್ಲ, ಆಗಲೇ ಟೈಮ್ 11 ಗಂಟೆ ಆಗೈತೆ. ನಾನು ಇದನ್ನೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ ಅಂದರೆ ಆಗಲ್ಲ. ಎಲ್ಲ ಕ್ಲೀನ್ ಮಾಡಿಬಿಟ್ಟಿರ್ತೀನಿ, ಸಂಜೆ ಸ್ನಾನ ಮಾಡಿ ಪೂಜೆ ಮಾಡ್ತೀನಿ. ಸಂಜೆ ಇವಾಗ ಕೆಲಸ ಎಲ್ಲ ಆಯಿತು, ಪೂಜೆನೂ ಆಯಿತು. ಹರಿ ಒಂದು ಅವಾಂತರ ಮಾಡ್ಕೊಂಡಿದ್ದಾನೆ. ಏನು ಹರಿ ತೋರ್ಸೋ ನಿಂದು ಕೈ ನೋಡಿ, ಇಲ್ಲಿ ಕೈ ಫುಲ್ ಇಂಕ್ ಮಾಡ್ಕೊಂಡವನೆ. ಇದು ಅಷ್ಟೇ, ಈ ಕೈ ಫುಲ್ ಇಂಕ್ ಮಾಡ್ಕೊಂಡವನೆ. ಪುಣ್ಯಕ್ಕೆ ಬಾಯಿಗೆ ಇಕ್ಕೊಂಡಿಲ್ಲ ಅಷ್ಟೇ, ಬಾಯಿಲಿ ಅದೆಲ್ಲ ಕಚ್ಚಿ ತೆಗೆದು ಕೈಗೆಲ್ಲ ಹಾಕ್ಕೊಂಡು ಹಿಂಗೆ ಕಲ್ಸ್ಕೊಬಿಟ್ಟವ್ನು. 2 ನಿಮಿಷ ನೋಡ್ಕೊಂಡಿಲ್ಲ ಅಂದರೆ ಇಷ್ಟೆಲ್ಲ ಮಾಡ್ಕೊಂಡೆ. ಸದ್ಯ ಅವ್ನು ಬಾಯಿಗೆ ಇಟ್ಕೊಳ್ಳೋ ಅಷ್ಟ್ರಲ್ಲಿ ನೋಡ್ಕೊಂಡು ತೆಗ್ದು ಇಸ್ಕೊಂಡು ಬಿಸಾಕಿದೆ. ಕೈ ಒಂದ್ಸಲ ಎಲ್ಲ ಸೋಪ್ ಹಚ್ಚಿ ಎಲ್ಲ ಶಾಂಪು ಹಾಕಿ ತೊಳೆದೆ, ಅಂದರೂ ಇನ್ನೂ ಐತೆ. ಕೈ ನೋಡ್ಕೊತಾ ಇದ್ದಾನೆ.
ಏನದು ಇಂಥ ಕೆಲಸ ಮಾಡ್ಕೊಂಡಾನೆ? ಹ್ಞೂ ಅಂತೆ. ಹ್ಞೂ, ಯಾರು ಮಾಡ್ಕೊಂಡಿದ್ದಂಗೆ? ಹ್ಞೂ, ನನಗೇನಿಲ್ಲ, ನಾನು ಆರಾಮಾದೆ. ಸ್ವಲ್ಪ ನೆಗಡಿ ಐತೆ ಅಷ್ಟೇ. ಇವಾಗ ತಲೆಲ್ಲ ನೀಟಾಗಿ ಒಣಗಿಸ್ಕೋಬೇಕು, ಇಲ್ಲ ಅಂದರೆ ಮತ್ತೆ ರಾತ್ರಿ ನೆಗಡಿ ಜಾಸ್ತಿ ಆಗಿಬಿಡುತ್ತೆ. ಕೆಲಸ ಅಡುಗೆ ಮಾಡ್ಕೊಂಡು ಊಟ ಮಾಡಿ, ಊಟ ಮಾಡಿದಾಗ ತೊಳೆದಿಕ್ಕೆ ಮಲ್ಕೊಳ್ಳೋದು ಅಷ್ಟೇ. ಕೈ ತೋರಿಸು, ಇಲ್ಲಿ ತೋರಿಸು ಕೈ, ಆ ಕೈ ತೋರಿಸು ನಾ ಇಲ್ಲಿ ಹಿಂಗೆ. ಹಾಂ, ಇಷ್ಟ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಈ ವಿಡಿಯೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್ ಮಾಡು ಮಗ, ಬಾಯ್ ಮಾಡು, ಕೆಮ್ಮು ಬಾಯ್ ಮಾಡಮ್ಮ. ಮಾಡಲ್ಲ.